ಸರ್ ನಮಸ್ಕಾರ. ಆ, ಇವಾಗ ಬಿಗ್ ಬಾಸ್ ಅಲ್ಲಿ ಯಾರು ಬಿಗ್ ಬಾಸ್ ಒಳಗಡೆ ಬರ್ಬೋದು ಅಂತ ಒಂದು ಅಂದಾಜು ನಿಮ್ಗೆ ಏನು ಅನಿಸ್ತಾ ಇದೆ ನೀವು ಹೊರಗಡೆಯವರಾಗಿ?
ಈಗ ನಾನು ಪ್ರತಿ ಸಾರಿ ಬಿಗ್ ಬಾಸನ್ನು ಮಿಸ್ ಮಾಡದೆ ನೋಡ್ತಾ ಇದ್ದೀನಿ. ಡೇ ಒನ್ನಿಂದ, ಅಂದರೆ ಮೊದಲನೇ ಸೀಸನ್ನಿಂದ ಇಲ್ಲಿಯವರೆಗೂ. ಈ ಹನ್ನೊಂದನೇ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ. ಭಾಳಷ್ಟು ಹೋಪ್ ಇದೆ. ಇಲ್ಲೇ ಸ್ವರ್ಗ ಇಲ್ಲೇ ನರಕ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬರ್ತಾ ಇದ್ದಾರೆ. ಬಟ್ ಈ ಕಾನ್ಸೆಪ್ಟ್ ಈಗಾಗಲೇ ಹಿಂದಿಯಲ್ಲಿ ಬಂದಿದೆ ಅಂತೇಳಿ ಭಾಳಷ್ಟು ಜನ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಕನ್ನಡದಲ್ಲಿ ನಮ್ಮ kichcha sudeep ಅವರು ಇರೋದ್ರಿಂದ ಎಕ್ಸ್ಟ್ರಾಡಿನರಿಯಾಗಿ ತೊಗೊಂಡು ಹೋಗ್ತಾರೆ ಅನ್ನೋ ಒಂದು ಹೋಪ್ ಇದೆ. ಬಟ್ ಯಾರು ಸ್ಪರ್ಧಿಗಳಾಗಿರ್ತಾರೆ ಅನ್ನೋದು ಸಹ ಅಷ್ಟೇ ಕುತೂಹಲ ಇದೆ. ಆ ರೀತಿಯ ಕುತೂಹಲದಲ್ಲಿ ನಾನು ಥಿಂಕ್ ಮಾಡೋ ಪ್ರಕಾರ ಒಂದಿಷ್ಟು ಹೆಸರುಗಳು ಗೊತ್ತಿದೆ. ಅವ್ರ ಕನ್ಫರ್ಮೇಶನ್ ಗೊತ್ತಾಗಬೇಕಾದ್ರೆ ನಾವು ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಕಾಯಲೇಬೇಕು. ಇವಾಗಲೇ ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ ಹೇಳ್ಬೋದು. ಹೇಳಿದ ತಕ್ಷಣ ಅವ್ರು ಬರಲಿಲ್ಲ ಅಂದ್ರೆ ಏ ಇವ್ನು ಹೇಳ್ಬಿಟ್ಟ ಬಂದಿಲ್ಲ ನೋಡಿ ಅಂತೇಳಿ ಮತ್ತೆ ಕಾಮೆಂಟ್ ಬಾಕ್ಸಲ್ಲಿ ಬೇರೆ ಥರನೇ ಆಗ್ತಾ ಹೋಗ್ತಾರೆ. ಬಟ್ ಒಂದಿಷ್ಟು ಹೆಸರುಗಳನ್ನು ಅಂದಾಜ್ ಮೇಲೆ ಹೇಳ್ತಾ ಹೋಗ್ತೀನಿ.
ಒಂದು ಒಂದು ಅಂದಾಜು.
ನನಗೆ ಗೊತ್ತಿರೋ ಪ್ರಕಾರ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರೋ ಪ್ರಕಾರ, ಪಾರು ಸೀರಿಯಲ್ನ ಮೋಕ್ಷಿತ್ ಅಂತ ಏನೋ ಹೆಸರಿದೆ ಅವ್ರ ಹೆಸರು, ಅವ್ರು ಬರ್ತಾರೆ ಅನ್ನೋ ಗೊತ್ತಿದೆ.
ಹಾ.
ಈ ರೀತಿ ಮತ್ತೆ ಮೈಕಲ್ ಜಾಕ್ಸನ್ ಯಾರು ಅವರು, ಮೈಕಲ್ ಅವರು ಇದ್ರಲ್ಲ ಆ ಕ್ಯಾಟಗರಿಯಲ್ಲಿ ಬೈಕ್ ರೈಡರ್ ಒಬ್ಬ ಹಿಂದಿ ಬೆಂಗಳೂರದವರ ಹುಡುಗ, ಈಗ ವರ್ಲ್ಡ್ ಇಂಡಿಯಾದ ನಂಬರ್ ಟಾಪ್ ಹಂಡ್ರೆಡ್ ಚಾನಲಲ್ಲಿ ಅವ್ರದ್ದೊಂದು ಚಾನಲ್ ಇದೆ, ಬೈಕ್ ರೈಡರ್ ಲಕ್ಷ್ಮೀ ಗೋಶಾಲೆ ಅಂತೇಳಿ, ಅವ್ರನ್ನೂ ಬರ್ತಾರೆ ಅನ್ನೋ ಒಂದು ಭಾಳಷ್ಟು ಕನ್ಫರ್ಮೇಷನ್ ಕೊಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇನ್ನು ಸೋಷಿಯಲ್ ಮೀಡಿಯಾ ಅಂದರೆ ಇನ್ಸ್ಟಾಗ್ರಾಮದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆದಂಥ ಹುಡುಗ ಎಸ್ ಎಮ್ ಆರ್ ಗೇಮರ್ ಅಂತೇಳಿ ಅವನು ಬರ್ತಾರಂತ ಒಂದು ರೂಮರ್ ಇದೆ.
ಹ್ಮ್ ಅವರೊಬ್ರು. ಆಮೇಲೆ ವರುಣ ಆರಾಧ್ಯ ಅವರು.
ವರುಣ ಮತ್ತೆ ವರ್ಷ ಅವ್ರನ್ನೂ ಬರ್ತಾರೆ. ಇವರಿಬ್ಬರನ್ನ ಹಾಕ್ಬೇಕು ಅನ್ನೋದು ಸೋಷಿಯಲ್ ಮೀಡಿಯಾದವರ ಒಂದು ಒತ್ತಾಯನೇ ಆಗ್ತಾ ಇದೆ.
ಹ್ಮ್.
ಏನಕ್ಕೆಂದ್ರೆ ಇವರಿಬ್ಬರು ಹೊರಗಡೆ ಇದ್ದಾಗ ಅಂದ್ರೆ ಮೊದಲು ಲವರ್ಸ್ ಆಗಿದ್ರು, ಆಮೇಲೆ ದೂರ ಆಗಿದ್ದಾರೆ. ಇವರಿಬ್ಬರನ್ನ ಒಂದೇ ಕಡೆ ಒಂದೇ ಮನೆಯಲ್ಲಿ ಹಾಕಿದ್ರೆ ನೋಡಕ್ ಚೆನ್ನಾಗಿರುತ್ತೆ. ಆ ಮನೆಯಲ್ಲಿ ಏನಾದ್ರೂ ಇವರಿಬ್ರು ಮತ್ತೆ ಒಂದಾಗ್ತಾರ, ಮತ್ತೆ ಏನಾದ್ರೂ ಬದಲಾವಣೆ ಆಗುತ್ತೆ ಇವ್ರ ಜೀವನದಲ್ಲಿ ಅನ್ನೋ ಒಂದು ಒಂದು ಹೋಪ್ ಇದೆ. ಬಟ್ ನಾನು ಇಷ್ಟು ಸೀಸನ್ಗಳನ್ನ ನೋಡ್ಕೊಂಡು ಬಂದಿರೋ ಪ್ರಕಾರ ಹೇಳ್ತೀನಿ, ಸಂಗೀತ ಒಬ್ರು ಸಂಗೀತ ತರ ಒಬ್ರು ಬೇಕು, ವಿನಯ್ ತರ ಒಬ್ರು ಇರಬೇಕು, ಕಾರ್ತಿಕ್ ತರ ಒಬ್ರು ಇರಬೇಕು, ವರ್ತೂರ್ ಸಂತೋಷ್ ತರ ಒಬ್ರು ಇರಬೇಕು, ಬೆಂಕಿ ತನಿಷಾ ತರ ಒಬ್ರು ಇರ್ಬೇಕು. ಅಂತ ಸ್ಪರ್ಧೆಗಳು ಬಂದ್ರೆ ಈ ಟೆನ್ ಏನಿದೆ ಅದನ್ನ ಬೀಟ್ ಮಾಡಿ ಬಿಗ್ ಬಾಸ್ ಸೀಸನ್ ಲೆವೆನ್ ಮತ್ತಷ್ಟು ರೆಕಾರ್ಡ್ಗಳನ್ನ ಮಾಡುತ್ತೆ, ಮತ್ತಷ್ಟು ಒಳ್ಳೆಯ ಸಂದೇಶಗಳನ್ನ ಕೊಡುವಂತ ಟಾಸ್ಕ್ಗಳನ್ನ ಮಾಡ್ತಾರೆ ಅನ್ನೋದು ಒಂದು ಅಭಿಪ್ರಾಯ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕಾನ್ಸೆಪ್ಟ್ ಫೋಟೋಗಳು ರಿವೀಲ್ ಆಗಿದೆ, ಇಲ್ಲೇ ಸ್ವರ್ಗ ಇಲ್ಲೇ ನರಕ ಅಂತೇಳಿ. ಸ್ಟಾರ್ಟಿಂಗ್ ಹೋದ ತಕ್ಷಣನೇ ಅವ್ರುಗಳಿಗೆ ಸ್ವರ್ಗ ನರಕ ಏನು ಅನ್ನೋದನ್ನ ತೋರ್ಸಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನೋಡೋಣ, ಮೊದಲನೇ ದಿನ ಮೊದಲನೇ ಎಪಿಸೋಡ್ಗಾಗಿ ನಾನು ಕಾಯ್ತಾ ಇದ್ದೀನಿ, ನೀವು ಕಾಯ್ತಾ ಇರಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ. ಪ್ರತಿದಿನ ಬಿಗ್ ಬಾಸ್ ಬಗ್ಗೆ ಅಪ್ಡೇಟನ್ನು ಕೊಡ್ತಾರೆ. ನಮಸ್ಕಾರ.
ನಮಸ್ಕಾರ ಸರ್.